ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕುಂದಕೆರೆ ಗ್ರಾಮಸ್ಥರು ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಲು ಮುಂದಾಗಿದ್ದು, ಇದೇ ತಿಂಗಳ ಹದಿನಾರನೇ ತಾರೀಕು ತಾಲೂಕಿನ ಕಲ್ಲುಕಟ್ಟೆ ಡ್ಯಾಂನಿಂದ ಪಟ್ಟಣಕ್ಕೆ ಪಾದಯಾತ್ರೆ ನಡೆಸಿ ತಾಲೂಕಿನಲ್ಲಿ ಭೀಕರ ಬರಗಾಲವಿದ್ದು ವಡ್ಡಗೆರೆ ಕೆರೆಯಿಂದ ನಲ್ಲೂರು ಅಮಾನಿಕೆರೆಯವರೆಗೆ ನೀರು ತುಂಬಿಸುವಂತೆ ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ರೈತ ಮುಖಂಡರು ಆಗ್ರಹಿಸಿದರು.
ಈಗ ವ್ಯವಸ್ಥೆನ ತಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಆ ವ್ಯವಸ್ಥೆಗಳು ಕೊನೆಗೆ ಆಗ್ಬೇಕು. ಯಾಕೆಂದ್ರೆ ಅನ್ನದಾತ ಯಾವಾಗ್ಲೂ ಕೊಡೋನು, ಇವನು ಕೇಳೋನಲ್ಲ. ನಾವು ಕೇಳೋ ತರ ಆಗ್ಬಿಟ್ಟಿದೀವಿ ಅಂದ್ರೆ ಒಂದು ವ್ಯವಸ್ಥೆನ ಅವರು ಏನೇನು ಮಾಡಬಾರ್ದು ಎಲ್ಲನೂ ಮಾಡ್ಬಿಟ್ಟಿದ್ದಾರೆ ಅಲ್ವಾ? ಹಾಗಾಗಿ ಇವತ್ತು ಮತ್ತೆ ಕೆಲವು ಗಟ್ಟಿ ನಿರ್ಣಯಗಳನ್ನ ನಾವು ತಗೋಬೇಕಾಗತ್ತೆ. ಈಗ ಅವರು ಏನೋ ಒಂದು ಏನು ತಾತ್ಕಾಲಿಕವಾದ ಒಂದು ಮಾತನ್ನ ಹೇಳೋಗಿದ್ದಾರೆ, ನಾವು ಡಿ ಸಿಗೆ ಒಂದು ಮಾತಾಕ್ತೀವಿ, ಡಿ ಸಿ ಅವ್ರ ನಿರ್ಣಯ ನೆಕ್ಸ್ಟ್ ಏನ್ ಡೈರೆಕ್ಷನ್ ಕೊಡ್ತಾರೆ ಅದನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಇವತ್ತಿನ ಭೇಟಿಯ ಮಾತುಕತೆ ಪ್ರಕಾರ ನೀರಾವರಿ ಇಲಾಖಾ ಅಧಿಕಾರಿಗಳು ನಾಲ್ಕನೇ ಅಂತಂದ್ರೆ ಉತ್ತೂರಿಂದ ವಡ್ಗೆರೆ ಕೆರೆಗೆ ನೀರ್ ತುಂಬಿಸಕ್ಕೆ ರೆಡಿ ಇಲ್ಲ ಇವತ್ತಿನ ಅವರ ಒಂದು ಮನದಾಳದ ಮಾತಿನ ಪ್ರಕಾರ, ಅದು ನಮಗೆ ಖಾತ್ರಿ ಆಗಿದೆ. ನಾಳೆ ಚೇಂಜ್ ಆದ್ರೂ ಆಗ್ಬೋದು, ಆಗದೇನೋ ಇರಬಹುದು. ಈಗ ನಮ್ಮ ನಿರ್ಧಾರಗಳು ಏನಾಗಿರ್ಬೇಕು? ಈಗ ನಾವು ನಿನ್ನೆ ಮತದಾನ ಬಹಿಷ್ಕಾರ ಮಾಡ್ತೀವಿ ಅಂತ ನಾವು ಕರೆ ಕೊಟ್ಟಿದ್ದೀವಿ. ನಿಮ್ಮ ಒಂದು ಕರೆಗೆ ಪ್ರೇರೇಪಣೆಗೊಂಡು ಎರಡು ಗ್ರಾಮಗಳಿಂದ ಕರೆ ಬಂದಿದೆ. ನಾಳೆ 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 ಐದು ಆರು ಗಂಟೆಗೆ ನಾಳೆ ಆರು ಗಂಟೆಗೆ ಕಂದೆಗಾಲದಲ್ಲಿ ಸಭೆ ನಡೀತಾ ಇದೆ.
ಮಣು ಮಣು ಸರ
ಅದ್ರ ಜೊತೆಗೆ ಬನಿತಾಳ್ಪುರ, ವೀರನ್ಪುರ, ಇಂಗ್ಲವಾಡಿ ಈ ಗ್ರಾಮದ ರೈತರು ಸಹ ಈ ನಿರ್ಧಾರಗಳನ್ನ ತಗೊಳಕ್ಕೆ ಉತ್ಸುಕರಾಗಿದ್ದಾರೆ. ಯಾಕೆ ಅಂದ್ರೆ ನಮಗೆ ಏನು ಅನುಕೂಲ ಆಗದೆ ಇದ್ದ ಮೇಲೆ ನಾವು ಈ ವ್ಯವಸ್ಥೆಯ ಒಂದು ಭಾಗ ಅಂತ ಹೇಗೆ ತಿಳ್ಕೊಳ್ಳೋಣ ಅನ್ನೋದು ಎಲ್ಲರನ್ನೂ ಕಾಡಕ್ ಸ್ಟಾರ್ಟ್ ಆಗಿದೆ. ಈಗ ಅದು ಈ ಗ್ರಾಮದಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಒಂದು ನನ್ನ ಒಂದು ಭಾವನೆ.
ತಪ್ಪಾಗಲಾರದು.
ಹಾಗಾಗಿ ಇವತ್ತು ನಾವು ಎಷ್ಟು ದೃಢ ನಿರ್ಧಾರಗಳನ್ನ ತೆಗೆದುಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಹೋರಾಟದ ಭವಿಷ್ಯಗಳು ನಿಂತಿರುತ್ತೆ. ಹಾಗಾಗಿ ನಮ್ಮ ಮುಂದುವರೆದು ನಮ್ಮ ಚಂದ್ರು ಮಾತಾಡ್ಬೇಕು ನಿಮ್ನೆಲ್ಲ ಉದ್ದೇಶಿಸಿ ಅಂತ ನಾನು ಕೇಳ್ಕೊತೀನಿ.
ಚುನಾವಣೆ ಚುನಾವಣೆ ಬೇಕೇ ಬೇಕು, ಬೇಕೇ ಬೇಕು.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಶ್ರಮಜೀವಿಗೆ, ಶ್ರಮಜೀವಿಗೆ, ರೈತ ಸಂಕುಲಕ್ಕೆ.
ಕಡೆಗೂ ಇದಾಗುತ್ತೆ ಅಂತ ಹೇಳಿದ್ರು ಸರ್. ಅದೇ ತರ ಈ ವರ್ಷ ಏನ್ ಮಾಡಿದ್ವಿ, ಒನ್ ಟು ತ್ರೀಗೆ ಬಿಡ್ತಾ ಇದ್ವಿ ಸರ್ ನೀರು. ಈಗ ಮೂರನೇ ಹಂತದಕ್ಕೆ ಬಿಡ್ತಾ ಇದ್ವಿ ನೀರು. ಈಗ ಮೇಲೂರು ಕೆರೆಗೆ ಹೋಗ್ತಾ ಇದ್ವಿ. ಅವ್ರಿಗೆ ಅವತ್ತು ಇದೇ ಮನೆ ಇದನ್ನೇ ಹೇಳಿದ್ವಿ.
ಯಾವಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೀರ್ಮಾನ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ನೀರು ಕೊಟ್ಟಿಲ್ಲ ಅಲ್ವಾ? ಪೂರ್ಣ ಆಗ್ಲಿಲ್ಲ, ಆದ್ರೂ ನೀರು ಕೊಟ್ಟಿಲ್ಲ. ನಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ಅವ್ರಿಗೆ ಬಿಡಬೇಕಾಗಿತ್ತು ಆಸ್ ಫಾರ್ ನಿಮ್ಮ ಮೀಟಿಂಗ್ ನ ಆಧಾರದ ಮೇಲೆ.
ಹೌದು
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗೆ ನಮಗೆ ಕೊಡಬೇಕಾಗಿತ್ತು ಅಲ್ವಾ?
ಸರ್. ಅದೇ ಇಪ್ಪತ್ಮೂರು ಇಪ್ಪತ್ತು ನಮ್ದು ಇಯರ್ ಶುರು ಆಗೋದು ಮುಂದಿನ ಸರ್.
ಸರ್ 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 ನಿಮ್ದು ಜೂನ್ ಜೂನ್ ಜೂನ್ಗೆ ಹಾಕಲ್ಲ, ಇಪ್ಪತ್ನಾಲ್ಕು ಜೂನ್ಗೆ ಹಾಕಲ್ಲ.
ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನಾನು ಹೇಳೋದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ
ಇಪ್ಪತ್ತೊಂದು ಹೇಳಿದ್ರಲ್ಲ ನೀವು, ಇಪ್ಪತ್ತೊಂದರನ್ನ ಕಣ್ಣು ಹೊರಟು ಎರಡು ಭಾಗ ಮಾಡಬೇಡಿ. ಈಗ ನಿಮ್ಗೆ ಆನೆ ಮಾಡೋನ್ ಕೆರೆ ಎಷ್ಟಿತ್ತು ಅಲ್ಲಿ?
ಹ್ಮ್ ಯಾವಾಗ ಸರ್?
ನೀವು ಈಗ ಆನೆ ಮಾಡೋನ್ ಕೆರೆಗೆ ನೀರು ತುಂಬಿದ್ರಲ್ಲ ಚಾಮರಾಜನಗರ ಇಪ್ಪತ್ತೊಂದರಲ್ಲಿ ಇತ್ತ ಇನ್ನೂರ ಹನ್ನೆರಡು ಕೋಟಿಲಿ
ಹಾಂ ಹೌದು ಸರ್. ಅವ್ರು ಫಸ್ಟಿಂದನೇ ಇದೆ, ಹದಿನಾ ಎರಡ್ ಸಾವಿರದ ಹದಿನಾಲ್ಕರಿಂದನೇ ಇದೆ ಆನೆ ಮಡುವಿನ ಕೆರೆಗೆ.
ಸರ್. ನೀವು ತುಂಬುದ್ ಯಾವಾಗಲ?
ತುಂಬಿದ್ ಈ ವರ್ಷನೇ ಸರ್ ತುಂಬಿದ್ದು.
ಮತ್ತು ಹೋದ ವರ್ಷ ಯಾಕೆ ಅವ್ರಿಗೆ ನೀರು ಕೊಡ್ಲಿಲ್ಲ? ಒನ್ ಟು ಫೋರ್ತ್
ಯಾವಾಗ ಸರ್? ಅದು ಇಶ್ಯೂ ಇತ್ತು, ಕ್ಲಿಯರ್ ಆಗಿರ್ಲಿಲ್ಲ. ಆನೆ ಮಡುವಿನ ಕೆರೆಗೆ ಪೈಪ್ ಲೈನ್ ಆಗಿದೆ ಇವಾಗ
ಇಲ್ಲ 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 ನೋಡಿ, ಒನ್ ಟು ಫೋರ್ತ್ ಆ ಎರಡು ತಿಂಗಳು ನಮ್ಮ ಮೇಂಟೈನ್ ಮಾಡ್ಬೋದಾಯ್ತಲ್ವಾ ಸರ್?
ಸರ್. ಅಲ್ಲಲ್ಲ, ಒಂದ್ ನಿಮಿಷ
ಹೋದ್ ಸರಿ ಮಳೆನೂ ಇತ್ತು, ನೀರು ಇತ್ತು, ಜನಗಳ ತಪ್ಪು ಆ ತರ ಸಂತೃಷ್ಟಿನೂ ಇತ್ತಲ್ವಾ, ನೀರು ತುಂಬೋದಾಯ್ತಲ್ವಾ? ಈ ಸತಿ ಯಾಕೆ ತಕಂದ್ರಿ ಅದನ್ನ?
ಸರ್. ಆನೆ ಆನೆ ಮಡಿಯನ್ ಕೆರೆ ಏನಾಗಿದೆ, ಹೋದ ವರ್ಷ ಅವರು ಯಾವಾಗ ನಮ್ದು ಹೋದ ವರ್ಷ ಎಲೆಕ್ಷನ್ ಶುರು ಆಗೋ ಮುನ್ನ ಗುದ್ಲಿ ಪೂಜೆ ಆಗಿ ಟೆಂಡರ್ ಆಗಿದ್ದು ಸರ್. ಅದು ಪೈಪ್ ಲೈನ್ ಮಾಡಿರೋದು ನಾವು ಒನ್ ಪಾಯಿಂಟ್ ಅವಾಗ. ಅದಕ್ಕೆ ಈ ವರ್ಷನೇ ಒನ್ ಪಾಯಿಂಟ್ ಫೈವ್ percent tender
ಎಷ್ಟಕ್ಕೆ ಟೆಂಡರ್ ಆಗಿದೆ?
ಎಷ್ಟಿಕಾರಾಗಿರ್ಲಿ ಬಿಡಿ,
ಆಗ್ಬಿಟ್ಟು
ಅಲ್ಲಲ್ಲ, ಇನ್ನು ಇನ್ನೂರ ಹನ್ನೆರಡು ಕೋಟಿಲಿ ಇಪ್ಪತ್ತೆರಡು ಕೆರೆ ತುಂಬಾಗ ಆಲಂಬೂರ್
ನಮ್ಮ ವಿಷಯ ಅಲ್ಲ ಅದು.
ಇಪ್ಪತ್ತು ಕೆರೆ ಸರ್. ಆಲಂಬ ಆನೆ ಮಡಿನ ಕೆರೆ ಇತ್ತು, ಸೇರಿತ್ತು ಸರ್, ಸೇರಿತ್ತು.
ಆಲಂಬೂರದಲ್ಲಿ ಸೇರಿಲ್ಲ ಅದು.
ಇಪ್ಪತ್ತು ಕೆರೆ ಸೇರಿದೆ, ನೀರ್ ಕೊಟ್ಟಿರ್ಲಿಲ್ಲ ಅಷ್ಟೇನೆ.
ಈಗ ನೋಡಿ ಇವ್ರೆ,
ಸರ್, ಇವಾಗ up to the
ಈಗ ಸರ್, ಈಗ
ನೀರ್ ಕೊಟ್ಟಿದೆ.
point sir, up to the point
ಬೇರೆ ವಿಚಾರ ಆ ಕಡೆಗಿರ್ಲಿ ಸರ್.
divert ಮಾಡ್ತಾ ಇರೋರೆ ನೀವುಗಳು.
ಈಗ ಮಹೇಶ್ ಸರ್, ಒಂದ್ ಒಂದ್ ನಿಮಿಷ ಇರಿ ದಯಮಾಡಿ.
sir, ಈಗ ನಮಗ್ ನೀರ್ ಬರ್ತಾ ಇಲ್ಲ.
ಈಗ ನಿಮ್ಮ ಕಾನೂನು ಕಟ್ಟಲೆಗಳು ಏನೇ ಇರ್ಲಿ, ಪರಿಸ್ಥಿತಿ ಏನಾಗಿದೆ ಇಲ್ಲಿ ಇಷ್ಟು ವರ್ಷಗಳಿದ್ದ ಪರಿಸ್ಥಿತಿ ಈಗಿರೋ ಪರಿಸ್ಥಿತಿ ಬಹಳ ಭಿನ್ನವಾಗುತ್ತೆ.
Up to the point.
ನೋಡಿ, ನೀವು ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕಾನೂನ್ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಮಳೆ ಸಾಮಾನ್ಯ ಮಳೆ ವರ್ಷ ಅದು.
ಕಳೆದ ಎಂಟು ತಿಂಗಳಿಂದ ನೀವು ನೀರು ಹರಿಸ್ತಾ ಇದ್ದೀರಿ.
ಅವಾಗ ಏನಾಗಿತ್ತು, ಎಪ್ಪತ್ ಪರ್ಸೆಂಟ್ ಎಂಬತ್ ಪರ್ಸೆಂಟ್ ತೊಂಬತ್ ಪರ್ಸೆಂಟ್ ಮಳೆ ಬೀಳ್ತಕ್ಕಂಥ ವರ್ಷಗಳು. ಈ ವರ್ಷ ಇದೆಯಲ್ಲ, ಇದು ಭೀಕರವಾದ ಬರ. ಎಷ್ಟ್ ಪರ್ಸೆಂಟ್ ಮಳೆ ಆಗಿದೆ ಸ್ಟ್ಯಾಟಿಸ್ಟಿಕ್ಸ್ ತಂದಿದ್ದೀರಾ? ಎಷ್ಟ್ ಪರ್ಸೆಂಟ್ ಮಳೆ ಆಗಿದೆ? ಗುಂಡ್ಲುಪೇಟೆ ಬಗ್ಗೆ, ಗುಂಡ್ಲುಪೇಟೆ ಮಳೆ ಬಗ್ಗೆ ಯಾರ ಹತ್ರನಾದ್ರು ಸ್ಟ್ಯಾಟಿಸ್ಟಿಕ್ಸ್ ಇದೆ ನಿಮ್ ನೀರಾವರಿ ಇಲಾಖೆಯವ್ರ ಹತ್ರ? ಮಳೆ ಡೇಟಾಗಳು ತಕೊಂಡ್ಬಂದಿದ್ದೀರಾ?
ಇಲ್ಲ.
ಕುಡಿಯೋ ನೀರಿನ ಯೋಜನೆ ಯಾಕೆ ಮಾಡ್ತೀವಿ ಹೇಳಿ? ಯಾಕೆ ಮಾಡಿದ್ವಿ ಹೇಳಿ? ಕುಡಿಯೋ ನೀರು ತೊಂದರೆ ಆದಾಗ. ನಿಮಗೆ ಈ ವರ್ಷ ಕುಡಿಯೋ ನೀರು ತೊಂದರೆ ಆಗಿದೆ ಅನ್ಸುತ್ತಾ ಇಲ್ವಾ?
ಈ ವರ್ಷ ಅತಿ ಕಡಿಮೆ ಮಳೆ ಆಗಿರೋದು. ಈ ವರ್ಷಕ್ಕೆ ನಿಮ್ಗೆ ಎಮರ್ಜೆನ್ಸಿ ಪೀರಿಯಡ್ ಇದು. ಇದಕ್ಕೆ ಸೊಲ್ಯೂಷನ್ ಏನ್ ಹಾಕೊಂಡಿದ್ದೀರಿ? ಪ್ರಾಬ್ಲಮ್ ಸಾಲ್ವಿಂಗ್ ಏನ್ ಮಾಡ್ಕೊಂಡಿದ್ದೀರಿ? ನಾವು ನಿಮ್ಗೆ ಸಾಮಾನ್ಯ ಮಳೆ ವರ್ಷ ಆಗಿದ್ರೆ ನಿಮ್ಮ ನೀರು ಕೇಳಲಿಲ್ಲ ನಾವು. ಹಳ್ಳ ಕೊಳ್ಳಗಳದ್ದು ಒಂದಷ್ಟು ಕೆರೆಗೆ ನೀರು ಬಂದಿದ್ರೆ. ಈ ವರ್ಷ ಮಳೆನೇ ಉಯ್ದಿಲ್ವಲ್ಲ, ಭೂಮಿಗೆ ಧರೆಗೆ ನೀರ್ ಬಿದ್ದಿಲ್ಲ. ಹಾಗಾಗಿ ನಿಮ್ಮನ್ನ ಕೇಳ್ದಾರೆ ನಮ್ಮನ್ನ ಬದುಕ್ಸಿ ಒಂಚೂರು ಅಂತ. ನಿಮ್ಮನ್ನ ಬದುಕ್ಸೋ ಫಾರ್ಮುಲಾ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿ. ನೀವು ಹಳೆ ಕತೆನೇ ಓದ್ಬಿಡಿ, ನಾವು ಹಳೆ ಕತೆ ಓದಿವಿ.
ಕಬಿನಿ ನಿಮ್ಗೆ ಸಾಕಷ್ಟು ನೀರಿತ್ತು.
ಈಗ ಮೇಡಮ್ ಏನ್ ಹೇಳಿದಾರೋ,
ಈಗ ಮಳೆ ಕಾರಣಕ್ಕೆ ಅಥವಾ ಕಬಿನಿಲ್ ನೀರಿಲ್ಲ ಅಂತ ಹೇಳಕ್ಕೆ ನಿಮ್ಗೆ ಕಾರಣಗಳೇ ಉಳಿದಿಲ್ಲ. ನೀವು ಇಲ್ಲಿ ತಮಿಳ್ನಾಡಿಗೆ ಕೊಡ್ತೀರೋ, ನೀವು ಇನ್ನೊಂದು ಕೊಡ್ತೀರೋ, ಎಲ್ಲಿಗೆ ಕಳಿಸ್ತೀರೋ ಇಲ್ಲಿಂದ ಅದು ನಮಗ್ ಬೇಕಾಗಿಲ್ಲ. ನೀರಿತ್ತು, ನಮಗ್ ಕೊಡ್ಬೋದಿತ್ತು, ಅವಕಾಶ ಇತ್ತು.
ಈಗ ಹಳೇದೆಲ್ಲ ಬಿಟ್ಬಿಡಿ. ಈಗ ಮೇಡಮ್ ಏನಂತ ಹೇಳಿ ಕಳಿಸಿದ್ರು ಅಷ್ಟೇ ನಮಗ್ ಬೇಕಾದ್ರೆ. ಕೊಡ್ತೀವಿ ಅಂದ್ರೆ ಕೊಡಲ್ಲ ಅಂತ.
ಸರ್, ನಮ್ಗೆ ಎಕ್ಸ್ಟೆಂಡ್ ಆಗಿರೋದು ಫಸ್ಟು ನೂರ ಮೂರು ದಿನ, ಈಚೆಗೆ ಮೂವತ್ತೊಂದು, ನೂರ ಮೂವತ್ನಾಲ್ಕು ದಿನದಲ್ಲಿ ಎಷ್ಟು ದಿನ ಮೋಟ್ರ್ ಓಡಿದೆ?
ಅಣ್ಣ, ಈಗ ಅಷ್ಟೇ.
ಅಲ್ಲ, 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 ಏ, ತಕ್ಕಲ್ಲ, ಸುಮ್ನೆ ಸುಮ್ನೆ ಅವ್ರು ಮಾತಾಡ್ಲಿ.
ಇಪ್ಪತ್ತಾರು ಏಳನೇ ತಾರೀಕಿಂದ ಆಲಂಬೂರಲ್ಲಿ ಪಂಪಿಂಗ್ ಶುರು ಮಾಡಿದ್ವಿ ಸರ್.
ಎಷ್ಟು ಪಂಪ್ ಶುರು ಮಾಡಿದ್ರಿ?
ಇಪ್ಪತ್ತಾರು ಏಳು ಅವತ್ತು ಅವತ್ತಿನ ದಿನಕ್ಕೆ ನೀರು ಸಿಗ್ತಾ ಇತ್ತು. ಮೂರು ಮೋಟರ್ ರನ್ ಮಾಡಿದ್ರು. ನಮಗೆ ಕಾಲಕ್ರಮೇಣ ನೀರು ಕಡಿಮೆ ಆದಂಗೆ ನಾವು ಎರಡು ಮೋಟರ್ ರನ್ ಮಾಡಿದ್ವಿ.
ಎಲ್ಲಿ ಕಡಿಮೆ ಆಗಿದೆ?
ಯಾರ್ದು ಅದು ತಪ್ಪು?
ಮೈನ್ ಮೈನ್ ಇದ್ರಲ್ಲೇ ಕಡಿಮೆ ಆಗಿದೆ, ಒಳ್ಳೆ ಕಡಿಮೆ ಆಗಿದೆ.
ಎಲ್ಲಿ ಕಡಿಮೆ ಆಗಿದೆ?
ಒಳ್ಳೆ ಕಡಿಮೆ ಆಗಿದೆ ಸರ್, ಒಳ್ಳೆ ಕಡಿಮೆ.
ಇಡೀ ವರ್ಷ ಪೂರ್ತಿ ಸುಪ್ರೀಂ ಕೋರ್ಟ್ ಅಲ್ಲಿ ಸಂಘರ್ಷ ನಡೀತಾ ಇದೆ. ತಮಿಳ್ನಾಡು ನೀರ್ ಕೊಡ್ತಾ ಇದ್ರಿ, ಕಾವೇರಿ ನೀರ್ ಬಿಡ್ತೀರಾ, ಕಬಿನಿ ನೀರ್ ಬಿಡ್ತೀರಾ?
ಕಬಿನಿ ನೀರು ಬಿಡೋದೇ ಸರ್. ಅವಾಗ ನಾವು ಯಾವಾಗ ಅಲ್ಲ, ನೀರ್
ಎಲ್ಲಿ ಸರ್ ಕಮ್ಮಿ ಆಗುತ್ತೆ? ಏನ್ ಹೇಳ್ತಾ ಇದ್ರಿ ಸ್ಟ್ಯಾಟಿಸ್ಟಿಕ್ಸ್
ಸರ್, ನೀವು ಹೇಳಿದ್ದು ಅರ್ಥ ಮಾಡ್ಕೋಬೇಕು.
ಮಹೇಶ್ ಅವರೇ, ನಿಮ್ ನಿಮ್ ಪಂಪಿಂಗ್ ನೀವೇನ್ ಬೇಕು ಅದನ್ನ ಬರ್ಕೊಂಡಿದೀರಿ. ಇಡೀ ವರ್ಷ ತಮಿಳ್ನಾಡು ನೀರ್ ಹೋಗಿಲ್ವಾ ಸರ್? ಪ್ರತಿದಿನ ಪೇಪರ್ ನಲ್ಲಿ ಇಶ್ಯೂ ಬರ್ತಾ ಇಲ್ವಾ? ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರತಿದಿನ ನಡೀತಾ ಇಲ್ವಾ? ಇಡೀ ಗೌರ್ಮೆಂಟ್ ಮೇಲೆ ಅಲಿಗೇಷನ್ ನಡೀತಾ ಇಲ್ವಾ?
ಈಗ ಹಳೇದೆಲ್ಲ
ಅಲ್ಲ, ಈಗ ಅವ್ರು ಹೇಳ್ತಾವ್ರಲ್ಲ, ಆ ತಪ್ಪನ್ನ ಫಸ್ಟ್ ಹೇಳ್ಬೇಕಲ್ಲ ಅವ್ರಿಗೆ. ನೀರ್ ಸಿಗ್ತಾ ಇಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಬೇಕು ಅಂತಲೇ ಒಂದ್ ಮೋಟರ್ ಆಪರೇಟ್ ಮಾಡಿ ಈಗ ಜನಕ್ಕೆ ತಪ್ಪುದಾರಿಗೆ ಹೋಗ್ತಾ ಇದೀರಿ, ಹೇಳ್ತಾ ಇದೀರಿ.
ಸ್ಪಷ್ಟವಾಗಿ ಹೇಳ್ಬಿಡಿ ಸರ್.
ನಿಮ್ ಕೈಲಿ ಬಿಡಕ್ಕಾಗ್ತದೆ ಇಲ್ವಾ ಸರ್? ಕತೆ ಪುರಾಣ ಬೇಡ.
ನಾಲ್ಕನೇ ಹಂತಕ್ಕೆ ಇಲ್ಲ ನಿಮ್ ಪ್ರಕಾರ.
ನಾಲ್ಕನೇ ಹಂತಕ್ಕೆ ಇಲ್ಲ ಅಂತ
ಮುನ್ನೂರು. ಸರಿ.
ಅಷ್ಟೇ ಬೇಕಾಗಿರೋದಲ್ವಾ?
ಬಿಡಿ, ನಮ್ ನಿರ್ಧಾರಕ್ಕೆ ನಾವು ಭದ್ರ.
ಅಷ್ಟೇ.
ಸರ್, ನಾವು ನಿನ್ನೆ ಈಗ ನೀರು ಬರ್ಲಿಲ್ಲ ಅಂತಂದ್ರೆ ಆಡಳಿತಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಜನಗಳ ಅಗತ್ಯ ಇಲ್ಲ ಅಂತ ಆಯ್ತು. ನಮಗೂ ಮತದಾನದ ಅಗತ್ಯ ಇಲ್ಲ. ನಮ್ಮ ಅವಶ್ಯಕತೆಗಳನ್ನ ನಾವೇ ಪೂರೈಸ್ಕೊಳಕ್ ನಾವೇನ್ ಮಾಡ್ಬೇಕು ಆ ವಾಮ ಮಾರ್ಗಗಳನ್ನ ನಾವ್ ಹಿಡಿತೀವಿ. ಆಗ ಈಗ ಒಂದು ಗ್ರಾಮ ಇವತ್ತು ತೀರ್ಮಾನ ಆಗಿದೆ. ನಾಳೆ ಯಾವ್ಯಾವ ಕೆರೆ ಪಾತ್ರದ ಗ್ರಾಮಗಳಿವೆ ಎಲ್ಲರಿಗೂ ನಾವು ಹೋಗ್ಬೇಕಾಗತ್ತೆ. ನಾವು ನಮ್ಮ ಕಷ್ಟಗಳನ್ನ ನಮ್ಮ ಜನಗಳ ನಡುವೆ ನಾವೇ ಒಂದು ತೀರ್ಮಾನ ಮಾಡ್ಬೇಕು. ಬಹುಶಃ ನಮ್ಮ ನಿರ್ಧಾರಗಳನ್ನ ನಾವು ಭದ್ರ ಇದ್ದೀವಿ. ನೀವೇನ್ ಮಾಡಕ್ಕೆ?
ಈಗ ನಿಮ್ಗಳಿಗೆ ವಿಪತ್ತಿನ ಸಂದರ್ಭಗಳಲ್ಲಿ ನಿರ್ವಹಣೆಗೆ ಫ- ಸಿದ್ಧಾಂತ ಫಾರ್ಮುಲಾಗಳೇ ಇಲ್ಲ. ಸಾಮಾನ್ಯ ಮಳೆ ಬಿದ್ದಾಗ ಬೇಡ, ನಿಮ್ ಫಾರ್ಮುಲಾಗಳು ಹಾಕಲ್ರಿ. ಈಗ ಬರಗಾಲ ಬರ್ತದಲ್ಲ, ಬರಗಾಲ ಬಂದ್ರು ನೀರ್ ಕೊಡ್ಬೇಡ ಅಂತ ಹೇಳಿದ್ದೆ ನಿಮ್ ಕಾನೂನು.
ನಿರ್ಧಾರಗಳು ಬದಲಾಗಿಲ್ಲ. ಇನ್ ನಮ್ಮ ಅವ್ರ ಜೊತೆ ನಮ್ ಚರ್ಚೆ ಅಗತ್ಯನೇ ಇಲ್ಲ ಅಲ್ಲಿ.
ಸರ್, ನಾನು ಕೇಳಿದಾಗ ಏನ್ ಹೇಳಿದ್ರಿ ನೀವು ನವೆಂಬರ್ ಅಲ್ಲಿ? ನೀರ್ ನಾನು ಜನವರಿ
ನಮಗ್ ಸುಳ್ಳು
ಯಾಕ್ ಸುಳ್ಳು ಹೇಳ್ತಾರೆ ಎಲ್ಲಾರು?
ಇರಿ, ಇರಿ, ಇರಿ. ಈಗ ಲೆಕ್ಕ ಕೊಳ್ಳ ನಾನು ಜನವರಿ ನೀರ್ ಕೊಡ್ತೀನಿ ಅಂದ್ರ ಅಂದಿಲ್ವಾ ಮೂರನೇ
ಯಾಕೆ ಸುಳ್ಳು ಹೇಳ್ಬೇಕು?
ಅಂತ ಸರ್, ಈಗ ನೀರಿದ್ರೆ ನಾವು ಪಂಪ್
ಸರ್.
ಅಲ್ಲ, ಅಲ್ಲ, ಅಲ್ಲ,
ನೀರ್ ಇದ್ರೆ ಸರ್, ನೀರ್ ಇದ್ರ ಈಗ ನೀರ್ ಎಲ್ಲಿತ್ತು
ಸರ್, ಇವತ್ತು ಉಲ್ಟಾ ನಮಗೆ ಪಂಪಿಂಗ್ ಅಲ್ಲ ಸರ್, ಪಂಪಿಂಗ್ ಮಾಡಕ್ ಆಗ್ತಿರೋದೇ ಎರಡು.
ಸರ್? ರೆಕಾರ್ಡ್ ಕೊಳ್ಳಿ ಸರ್. ಇದು ನಿಮ್ಮ ಇಷ್ಟೇನಾ?
ಅಲ್ಲಲ್ಲ ಸರ್, ಇವತ್ತು
ಮಾದೇವ ಪಾಟೀಲ್ ನಿಮ್ಮದ್ನು
ಸರ್ ಎರಡು ಮೋಟರ್ ಅಷ್ಟೇ ಓಡ್ಸಕ್ ಆಗ್ತಿರೋದು ಇವತ್ತು ನಮಗೂ ಅಲ್ಲಿ ಹೊಳೆಲಿ.
ಅಲ್ಲ ಅಲ್ಲ, ನೀರ್ ಕೊಡ್ತೀವಿ ಅಂತ ಯಾಕೆ ಸುಳ್ಳು ಆಶ್ವಾಸನೆ ಕೊಡ್ತೀರಿ?
ಸರ್. ನಾವು ಚಂದ್ರಶೇಖರ್ ಸರ್, ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ
ಅಲ್ಲ, ನೀರಿದ್ರೆ ಪಂಪ್ ಮಾಡ್ತೀವಲ್ಲ ಸರ್ ನಾವು. ಈಗ ನೀವು ಗೇಟ್ ನ ಹೆಂಗೆ ಕ್ಲೋಸ್ ಮಾಡೋದು, ನೀರ್ ಫ್ಲೋ ಆಗ್ತಾ ಇಲ್ವಾ ಡ್ಯಾಮ್ ಅಲ್ಲಿ? ಸರ್, ಡ್ಯಾಮ್ ಅಲ್ಲಿ ಡ್ಯಾಮ್ ಅಲ್ಲಿ ಒಳಗ್ ಬರ್ತಾ ಇರುತ್ತೆ, ಮನೆಗ್ ಬರ್ಬೇಕಲ್ಲ ಸರ್ ಅದು.
ಈಗ ನಿಮ್ಗೆ ಪಂಪ್ಗೆ ನೀರ್ ಬರ್ಲಿ ಅಂದ್ರೆ ಪಂಪ್ ನೀರ್ ಬರೋ ಕೆಲಸ ನಾವು ಮಾಡವ ವಾಲಂಟಿಯರ್ ಆಗಿ. ನಮ್ಗೆ ಯಾವ ಯೋಜನೆನೂ ಬೇಡ, ಪಂಪ್ ನೀರ್ ನಾವು ಬರ್ಸ್ತೀವಿ.
ಮಾಡಿದ ಮಾಡ್ಬೇಕಾಯ್ತು.
ಆನ್ ಮಾಡಕ್ ನೀವು ತಯಾರಿದ್ದಾರೆ ನಮ್ಗೆ ಹೇಳಿ ಮಹೇಶ್ ಅವರೇ.
ಈಗ ಇಲ್ಲಿರೋರೇ ಹೋಯ್ತೀವಿ, ನಾಳೆ ಬೆಳಿಗ್ಗೆ ಮರಳು ಮೂಟೆ ಕಟ್ಬಿಡ್ತೀವಿ.
ನಾನು ಈ ರೈತರ ಪರವಾಗಿ ಹೇಳ್ತೀನಿ, ಪಂಪ್ಗೆ ನೀರ್ ಕಲ್ ತಲುಪ್ಸೋ ಕೆಲಸ ನಾವು ಮಾಡ್ತೀವಿ. ಊಟನಾರು ಕಟ್ತೀವಿ, ಸೇತುವೆನಾರು ಕಟ್ತೀವಿ. ಆನ್ ಮಾಡಕ್ ನೀವು ತಾಕತ್ತಿದ್ದ ನಿಮ್ಗ ರೆಡಿ ಇದ್ದಾರೆ ನೀವು. ಸುಳ್ಳು ಹೇಳ್ಬಾರ್ದು. ಪಂಪ್ಗೆ ನೀರ್ ಬರ್ಸೋ ಕೆಲಸ ನಮ್ದು.
ಬರೀ ಸುಳ್ಳು ಭರವಸೆ ಕೊಡಬೇಡಿ.
ನೋಡಿ ಸಂಪತ್ ಅವ್ರ.